ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದಲ್ಲಿ ಶ್ರೀ ಅಕ್ಕಮಹಾದೇವಿ ಜಯಂತ್ಯೋತ್ಸವ ಕಂಪ್ಲಿ ತಾಲೂಕು ಕಚೇರಿಯಲ್ಲಿ ಹಾಗೂ ಸಾಂಗತ್ರಯ ಪಾಠಶಾಲೆಯ ಶ್ರೀ ಅಕ್ಕಮಹಾದೇವಿ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಅಕ್ಕ ತಂಗಿಯರೆಲ್ಲ ಕೂಡಿ ಮಾತೆಯೊಂದಿಗೆ ಜಯಂತ್ಯೋತ್ಸವ ಆಚರಣೆ ಮಾಡಿದರು. ಬೆಳಿಗ್ಗೆ ಶ್ರೀ ಅಕ್ಕಮಹಾದೇವಿ ಮೂರ್ತಿಗೆ ಅಭಿಷೇಕ ಪೂಜೆ ಆಚರಿಸಿ ತಾಲೂಕು ಕಚೇರಿಯಲ್ಲಿ ಅಕ್ಕನ ಬಳಗದ ಸದಸ್ಯರಿಂದ ತಾಲೂಕು ದಂಡಾಧಿಕಾರಿ ಶಿವರಾಜ್ರವರ ಅಧ್ಯಕ್ಷತೆಯಲ್ಲಿ ಪೂಜೆ ಸಲ್ಲಿಸಿ ನಮ್ಮ ವಾಹಿನಿಯವರೊಂದಿಗೆ ಮಾತನಾಡಿದ ಅಕ್ಕನ ಬಳಗ ಹಾಗೂ ಅಧ್ಯಕ್ಷರಾದ ಶಿವರಾಜ್. ಈ ಒಂದು ಕಾರ್ಯಕ್ರಮದಲ್ಲಿ ಕೆ ವೀರಮ್ಮ, ಚಿನ್ನದ ಕಂತಿ ಶೋಭಾ, ಸಿದ್ಮಲ್ ಜಯಲಕ್ಷ್ಮಿ, ವಸ್ತ್ರದ ಶಾಂತ, ಕಲ್ಗುಡಿ ರಶ್ಮಿ, ಕಲ್ಗುಡಿ ಜ್ಞಾನೇಶ್ವರಿ, ತಾಲೂಕು ಕಚೇರಿ ಸಿಬ್ಬಂದಿ ವರ್ಗ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.
ಅಕ್ಕಮಹಾದೇವಿ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅಕ್ಕಮಹಾದೇವಿ ವೃಂದದ ಮತ್ತು ಎಲ್ಲ ಅಕ್ಕ ತಂಗಿಯರಿಗೆ, ಸಹೋದರ ಸಹೋದರಿಗೆ, ತಾಯಿಯರಿಗೆ ಈ ಕಾರ್ಯಕ್ರಮ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಮತ್ತು ಅವರ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅಕ್ಕಮಹಾದೇವಿಯವರು ಅವಧಿ ಅಂತ ಬಂದಾಗ 1130ರಿಂದ 1160 ಅಂತ ನಮ್ಗೆ ಇತಿಹಾಸದಿಂದ ತಿಳಿದು ಬರ್ತದೆ. ಇವರು ನಿರ್ಮಲ ಶೆಟ್ಟಿ ಮತ್ತು ಸುಮತಿ ದಂಪತಿಗೆ ಜನಿಸಿರ್ತಕ್ಕಂಥ ಒಬ್ಬ ಶಿವಶರಣಿಯವರು. ಇವರು ಶಿವನ ಪರಮಭಕ್ತೆ ಅಂತ ನಮ್ಗೆ ಇತಿಹಾಸದಿಂದ ತಿಳಿದು ಬರ್ತದೆ. ಆಮೇಲೆ ತಮಗೆಲ್ಲ ಸಾಮಾನ್ಯವಾಗಿ ಗೊತ್ತಿರಬೇಕು ಕಾಣಿಸ್ತದೆ, ಇವರಿಗೆ ಕೌಶಿಕ ಮಹಾರಾಜ ಅವರು ಇವ್ರನ್ನ ಮದುವೆ ಆಗ್ಬೇಕು ಅಂತ ಇಷ್ಟಪಡ್ತಾನೆ. ತದನಂತರದಲ್ಲಿ ಎರಡು ತರ ಬರ್ತದೆ ಇತಿಹಾಸದಲ್ಲಿ. ಹರಿಹರರ ಕೃತಿಗಳಲ್ಲಿ ಏನಂತ ತೋರಿಸ್ತದೆ, ಅವ್ರ ಮದುವೆಗೋಸ್ಕರ ಷರತ್ತು ಹಾಕಿದ್ರು. ಆ ಷರತ್ತು ಉಲ್ಲಂಘನೆ ಮಾಡಿದ್ದಕ್ಕೋಸ್ಕರ ಅವರು ಎಲ್ಲಾ ತೊರೆದು ಬಿಟ್ಟು ಶ್ರೀಶೈಲ ಕಡೆ ಪಯಣ ಬೆಳೆಸ್ತಾರೆ ಅಂತ ಇತಿಹಾಸದಿಂದ ತಿಳಿದು ಬರ್ತದೆ. ಇನ್ನೊಂದು ಕಡೆ ಏನಂತ ಬರ್ತದೆ, ಅದರ ಹರಿಹರನ ಕೃತಿಯಿಂದ ತೆಗೆದು ಹೊರತುಪಡಿಸಿದ್ರೆ ಇವರು ಅವ್ರನ್ನ ರಿಜೆಕ್ಟ್ ಮಾಡಿದ್ರು, ಅಂದ್ರೆ ತಿರಸ್ಕರಿಸಿದ್ರು ಅದನ್ನ ಅಂದಾಗ ಅವರು ತಮ್ಮ ದಬ್ಬಾಳಿಕೆಯನ್ನು ಮಾಡಕ್ ಬಂದಾಗ ಎಲ್ಲ ಪರಿತ್ಯಾಜ್ಯ ಮಾಡಿ ಅವರು ಶಿವನ ಇದರ ಕಡೆ ಓಡ್ತಾರೆ ಅಂತ. ಅವರ ಪಯಣದಲ್ಲಿ ಮಧ್ಯಭಾಗದಲ್ಲಿ ಕಲ್ಯಾಣಕ್ಕೆ ಬರ್ತಾರೆ. ಆ ಅವಧಿಯಲ್ಲಿ ಸಿದ್ದರಾಮ, ಅಲ್ಲಮ ಪ್ರಭು, ಬಸವಣ್ಣ ಇವರ ಒಡನಾಟ, ಅವರು ಜೊತೆಗೆ ಅನುಭವ ಮಂಟಪದಲ್ಲಿ ಅವ್ರು ಕೆಲಸ ಮಾಡೋ ಅಥವಾ ಕಾಯಕವನ್ನು ನಿರ್ವಹಿಸೋ ಪರಿಸ್ಥಿತಿ ಬರ್ತದೆ. ಅಲ್ಲಿ ಇರ್ತಕ್ಕಂಥ ಮಹಾನ್ ಶರಣರುಗಳೆಲ್ಲ ಇವ್ರನ್ನ ಅಕ್ಕ ಸಹೋದರಿ ಅಂದ್ರೆ ಇನ್ನೊಂದು ಅರ್ಥದ ತಾಯಿ ಅಂತ ಪೂಜ್ಯ ಭಾವನೆಯಿಂದ ಅವ್ರಿಗೆ ಗೌರವ ಕೊಡ್ತಿರ್ತಾರೆ. ಅಂದ್ರೆ ಅವರು ಆ ಉನ್ನತ ಮಟ್ಟದಲ್ಲಿ ಅವರು ಕೆಲವೊಂದು ಚರ್ಚೆಗಳನ್ನು ಮಾಡ್ತಿರ್ತಾರೆ ಆ ಅನುಭವ ಮಂಟಪದಲ್ಲಿ. ಹಂಗಾಗಿ ತದನಂತರ ಅವರು ಮುಂದಿನ ಇದರಲ್ಲಿ ಶ್ರೀಶೈಲಕ್ಕೆ ಪ್ರಯಾಣ ಬಳಸಿ ಶ್ರೀಶೈಲದಲ್ಲಿ ತಪಸ್ವಿಯಾಗಿ ಕಾಲ ಕಳೆದು ಮುಂದಿನ ದಿನಗಳಲ್ಲಿ ಈ ಲೋಕ ಪರಿತ್ಯಾಜ್ಯ ಮಾಡಬೇಕಾಯಿತು ಅಂತ ನಮ್ಮ ಇತಿಹಾಸದಿಂದ ತಿಳಿದು ಬರ್ತದೆ. ಇವರು ಒಟ್ಟಾರೆ 430 ವಚನಗಳನ್ನ ಬರೆದಿದ್ದಾರೆ. ಅಂದ್ರೆ ನಮ್ಮ 12ನೇ ಶತಮಾನದ ಅವಧಿಯಲ್ಲಿ ವಚನಗಳು ಅಂತ ಬಂದಾಗ ಇವರು ಯಾರು ಅಕ್ಕಮಹಾದೇವಿಯವ್ರನ್ನ ನಾವು ಪರಿಗಣನೆ ತಗೊಳ್ಬೇಕಂತ ಅತಿ ಮುಖ್ಯವಾದ ಒಬ್ಬ ಶಿವಶರಣೆ ಆಗಿರ್ತಾರೆ.
ಅದೇ ರೀತಿ ಇನ್ನೊಂದೆರಡು ಸಣ್ಣ ಕೃತಿಗಳನ್ನು ಬರೀತಾರೆ. ಹಾಗಾಗಿ ಇವರು ತತ್ವಾದರ್ಶಗಳಿಗಾಗಲೇ ನಮ್ಮ ಸಹೋದರರು ಹೇಳಿದ್ರು, ಜಾತಿ ಕಿತ್ತೆ ಮೂಢನಂಬಿಕೆ ಅಂತ. ಸೇಮ್ 12ನೇ ಶತಮಾನದಲ್ಲಿ ಆ ಶಿವಶರಣರೆಲ್ಲ ಅದಕ್ಕೆ ಹೋರಾಡಿದ್ರು. ಎಲ್ಲಿ ಬಸವ ಮಂಟಪದಲ್ಲಿ ಅಲ್ಲ, ಅನುಭವ ಮಂಟಪದಲ್ಲಿ ಅಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಚಟುವಟಿಕೆಗಳು ಅದಕ್ಕೆ ಸಂಬಂಧಪಟ್ಟದ್ದಿರ್ತದೆ. ಇವರು ಅದರಲ್ಲಿ ಒಬ್ಬ ಪ್ರಮುಖರು. ಅವರ ತತ್ವಾದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತೀನಿ. ಅದೇ ರೀತಿ ಮುಂದಿನ ನಮ್ಮ ಮಕ್ಕಳಿಗೂ ಕೂಡ ಅವರ ಆದರ್ಶಗಳು ದಾರಿದೀಪವಾಗಲಿ. ಮುಂದಿನ ಭಾಗ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಾವು ಜಯಂತಿನ ಆಚರಣೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಅಕ್ಕಮಹಾದೇವಿ ಜಯಂತಿಯ ಹಾರ್ದಿಕ ಶುಭಾಶಯಗಳು ಹೇಳ್ತಾ ನನ್ನ ಒಂದೆರಡು ಮಾತು.
ಶುಭಾಶಯಗಳು. ಈ ದಿನ ನಾವು ನಮ್ಮ ಅಕ್ಕಮಹಾದೇವಿ ಗುಡಿಯಲ್ಲಿ 53ನೇ ಅಕ್ಕಮಹಾದೇವಿ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಅದೇ ರೀತಿ ನಾಡ ಕಚೇರಿಗೆ ನಮಗೆ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದರು. ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಇಲ್ಲಿ ಬಂದು ಎಲ್ಲರಿಗೂ ಸಂತೋಷವಾಗುತ್ತದೆ ಎಲ್ಲರೂ ಬಂದಿರುವುದಕ್ಕೆ. ಅಕ್ಕಮಹಾದೇವಿಯದ ಒಂದು ವಚನ: ಕೋಲತುದಿಯ ಕೋಡಗನಂತೆ, ನೇಣತುದಿಯ ಬೊಂಬೆಯಂತೆ, ಆಡಿದೆನಯ್ಯ ನೀ ಆಡಿಸಿದಂತೆ, ನುಡಿದೆನಯ್ಯ ನೀ ನುಡಿಸಿದಂತೆ, ಜಗದ ಯಂತ್ರ ವಾಹಕ ಚನ್ನಮಲ್ಲಿಕಾರ್ಜುನ ನೀ ನುಡಿಸಿದಂತೆ ನುಡಿವೆನಯ್ಯ. ಒಂದ್ ಕಡೆ ಅಕ್ಕಮಹಾದೇವಿ ಹೀಗೆ ಹೇಳ್ತಾಳೆ, ಹೆಣ್ಣು ಮಕ್ಕಳೆಂದರೆ ಹೇಗಿರಬೇಕು? ಕಾರ್ಯದಲ್ಲಿ ಮಂತ್ರಿಯಂತಿರಬೇಕು, ಮನೆಯಲ್ಲಿ ದಾಸಿಯಂತೆ ಕೆಲಸ ಮಾಡಬೇಕು, ಪ್ರೇಮದಲ್ಲಿ ಗಂಡನಿಚ್ಛೆಯಂತಿರಬೇಕು, ಸಂಸಾರದಲ್ಲಿ ಶಾಂತಿ ಖಡ್ಗವ ಹಿಡಿದಿರಬೇಕು, ಸಮಯ ಬಂದಾಗ ಧೈರ್ಯಶಾಲಿಯಾಗಿರಬೇಕು. ಇಂತಹ ಹೆಣ್ಣು ಮಕ್ಕಳಿದ್ದ ಊರು ಕೈಲಾಸವೆಂದು ಸಾರಿದಳು ಆ ಅಕ್ಕ ಮಹಾದೇವಿ. ಇಂತಹ ಊರು ಈಗ ನಮ್ಮ ಕಂಪ್ಲೀನೇ ಆಗಿದೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ನಮ್ಮ ಅಕ್ಕನ ಬಳಗನೇ ಆಗಿದೆ. ಯಾಕಂದ್ರೆ ಎಲ್ಲಾ ಕಾರ್ಯಕ್ರಮವನ್ನು ನಮ್ಮ ಅಕ್ಕಮಹಾದೇವಿ ಗುಡಿಯಲ್ಲಿ ಬಹಳ ಅದ್ದೂರಿಯಾಗಿ ಎಲ್ಲಾ ಅಕ್ಕಂದಿರು ಸೇರಿ ಆಚರಿಸುತ್ತಿದ್ದೇವೆ. ಪ್ರತಿ ವರ್ಷ ತೊಟ್ಟಲು ಕಾರ್ಯಕ್ರಮ, ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಮೆರವಣಿಗೆ, ಅಕ್ಕ ಮಹಾದೇವಿಯ ಭಾವಚಿತ್ರ ಮೆರವಣಿಗೆ ಇರುತ್ತದೆ. ಈ ವರ್ಷ ಮಾತ್ರ ಎಲೆಕ್ಷನ್ ಇರುವುದರಿಂದ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ಮೆರವಣಿಗೆ ರದ್ದಾಗಿದೆ. ಇನ್ನು ಅಕ್ಕಮಹಾದೇವಿ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಆಕೆ ಮೊಟ್ಟ ಮೊದಲ ವಚನಗಾರ್ತಿ ಅಂತ ಹೇಳಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ಬೇಕಾದಷ್ಟು ವಚನ ಇದಾವೆ ಅವರವು. ಮಕ್ಕಳಿಗೆಲ್ಲ ಈ ವಚನಗಳನ್ನು ಕಲಿಸಬೇಕು. ಪಠ್ಯ ಪುಸ್ತಕದಲ್ಲಿ ಸಹ ಅಕ್ಕಮಹಾದೇವಿಯ ವಚನಗಳು ಬರಬೇಕು. ಇನ್ನೂ ಹೆಚ್ಚೆಚ್ಚಿಗೆ ಎಲ್ಲ ಪ್ರಚಾರ ಆಗ್ಬೇಕು ಅವ್ರದ್ದು ಅಂತೇಳಿ ನಾನು ಆಶೆ ಪಡ್ತೀನಿ. ಧನ್ಯವಾದಗಳು.
ಮಹಾದೇವಿಯವರು 12ನೇ ಶತಮಾನದಲ್ಲಿ ಬಾಳೆ ಹೊಂದಿರುವಂತಹ ಶರಣ ಶರಣೆಯರಲ್ಲಿ ಮೊಟ್ಟ ಮೊದಲನೆಯದವರು. ಅದೇ ರೀತಿ ಶರಣೆ ಅಕ್ಕ ಮಹಾದೇವಿಯವರು ವಚನಗಳನ್ನು ಮತ್ತು ಅನುಭವ ಮಂಟಪದ ಇತಿಹಾಸಕ್ಕೆ, ಭಾರತೀಯ ತತ್ವಶಾಸ್ತ್ರಕ್ಕೆ ಸ್ಫೂರ್ತಿದಾಯಕವಂತ ಆಗಿರುವಂಥವರು. ಅವರು ಸರಳತೆ, ಮತ್ತು ಏಕದೇವೋಪಾಸತೆ, ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದರು. ಧೈರ್ಯ ಮತ್ತು ನಂಬಿಕೆಯ ಶಕ್ತಿಯಾಗಿದ್ದರು ಅವರು. ಆಧ್ಯಾತ್ಮಿಕ ಸ್ವಾತಂತ್ರ್ಯ ಮತ್ತು ಸಾರ್ವತ್ರಿಕಗೊಳಿಸಿದರು. ಸಮಾಜ ಸುಧಾರಕರು ಹಾಗೂ ಕುರುಡು ನಂಬಿಕೆಗಳ ವಿರುದ್ಧ ಹೋರಾಡಿದರು. ಲಿಂಗಾಂಗ ಯೋಗಿನಿ ಆಗಿದ್ದರು ಮತ್ತು ವಚನಗಳನ್ನು ಬರೆದು ತಮ್ಮ ಅನುಭವಗಳನ್ನು ದಾಖಲಿಸಿದರು. ಇದೇ ರೀತಿ ಇವಾಗ 12ನೇ ಶತಮಾನದಲ್ಲಿ ಆಳಿ ಹೋಗಿರುವಂತಹ ಶರಣೆ ಅಕ್ಕಮಹಾದೇವಿಯವರು ಈಗಿನ ಈ ಒಂದು 22ನೇ ಶತಮಾನದಲ್ಲಿ ಈ ನಮಗೆ ಒಂಥರ ಸ್ಫೂರ್ತಿದಾಯಕ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಇವಾಗ ಮಹಿಳೆಯರೆಲ್ಲದರಲ್ಲೂ ಮುಂದಿದ್ದಾರೆ. ಆದರೆ ಅವರು ಲಿಂಗಾಂಗ ಯೋಗಿಗಳಾಗಿದ್ದರು, ಸಂಸ್ಕಾರಗಳನ್ನು ತಿಳಿಸಿಕೊಟ್ಟಂತವರಾಗಿದ್ದರು. ಆ ಸಂಸ್ಕಾರಗಳನ್ನು ನಾವೆಲ್ಲ ಪರಿಪಾಠರಾಗಿ ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಹೋಗಿ ಆಧ್ಯಾತ್ಮಿಕದಲ್ಲಿ ರೂಢಿಸಿಕೊಂಡು ನಮ್ಮ ಆಗು ಹೋಗುಗಳಲ್ಲಿ ಮತ್ತು ಮಕ್ಕಳಲ್ಲಿ ಒಳ್ಳೆಯ ಸ್ಫೂರ್ತಿಯನ್ನು ತುಂಬಲು ಅವರು ಒಂದು ನಮಗೆ ಹೆಮ್ಮೆಯ ವಿಷಯ, ಹೆಮ್ಮೆಯ ಮಹಿಳೆಯಾಗಿದ್ದರು. ಅವರು 12ನೇ ಶತಮಾನದಲ್ಲಿ ಒಂದು ಮಹಿಳಾ ಕವಿತ್ರಿಯನ್ನು ತಪ್ಪಾಗಲಾರದು. ಅವರ ಆದರ್ಶಗಳು ನಮಗೆಲ್ಲರಿಗೂ ಸ್ಫೂರ್ತಿದಾಯಕ ಆಗಲಿ ಅಂತ ಹೇಳ್ಕೊಂಡ್ಬಿಟ್ಟು ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಕೊಟ್ಟಿರುವಂತಹ ಅಧಿಕಾರಿಗಳಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.